ಮೋಸ್ಟ್ಲಿ ನನಗನ್ಸೋದು ಸುನಿಲ್ ಸರ್, ಈ ಆ್ಯಪ್ಗಳ ಬಗ್ಗೆ ಹರ್ಷ ಸರ್ ಹೇಳ್ತಾ ಇದ್ರಲ್ಲ, ಅದ್ರ ಓನರ್ ಯಾರು, ಅದರ ಓನರ್ಶಿಪ್ಗಳನ್ನು ಬಹಿರಂಗಪಡಿಸಲ್ಲ ಯಾರು ಅಂತ. ನಾನು ಎಲ್ಲೋ ಒಂದು ಕಡೆ ನೋಡ್ತಾ ಇದ್ನಪ್ಪ, ಬಹುತೇಕ ಪ್ರಭಾವಿ ರಾಜಕಾರಣಿಗಳು ಕೂಡ ಅದರಲ್ಲಿ ಇನ್ವೆಸ್ಟ್ ಮಾಡಿದವರು ಇರ್ತಾರೆ, ಅದರಿಂದ ಲಾಭ ಪಡೆದುಕೊಳ್ಳೋರು ಇರ್ತಾರೆ. ಯುವ ಸಮೂಹ ಹೆಂಗಾದ್ರೂ ಹೋಗ್ಲಿ ರೀ, ನಾ ದುಡ್ಡು ಮಾಡಬೇಕು ಅನ್ನುವಂಥ ಪರಿಸ್ಥಿತಿಗೆ ರಾಜ್ಯ ಬಂದಿದೆಯಾ, ನಮ್ಮ ರಾಜಕಾರಣಿಗಳು ಬಂದಿದ್ದಾರಾ ಅನ್ನೋದು ಪ್ರಶ್ನೆ. ಹಾಂ,
ಒಂದು ನನಗೆ ಕೇಳೋದಾದರೆ, ಇದು ನೀವು ಹೇಳುತ್ತದನ್ನು ಅದನ್ನು ಒಪ್ಕೊಳ್ತಾನೆ ಹೇಳೋದಾದರೆ, ಇದು ಅಂತಾರಾಷ್ಟ್ರೀಯ ಮಟ್ಟದ ಗೇಮಿಂಗ್ ಇದು. ಆದ್ದರಿಂದ ಹೊರಗಡೆ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಜೊತೆಗೆ ರಾಜಕಾರಣಿಗಳ ತಮ್ಮ ಹಿತಾಸಕ್ತಿ ಜೊತೆಗೆ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ.
ಹ್ಞೂ, ಕರೆಕ್ಟ್. ಹ್ಞೂ
ಕೇಂದ್ರ ಸರ್ಕಾರದ 1867ರ ಕಾಯ್ದೆ, ನೀವು ಅದನ್ನು ಇಂಟ್ರೆಸ್ಟ್ ಬಂದವರು ಆಡಬಹುದು ಅನ್ನೋದು ಕಾಯ್ದೆ ಏನದಾಗಿದ್ದರೆ, ರಾಜ್ಯ ಪಟ್ಟಿಯಲ್ಲಿ 7ನೇ ಶೆಡ್ಯೂಲಲ್ಲಿ ರಾಜ್ಯ ಸರ್ಕಾರ ಅದನ್ನು ನಿಯಂತ್ರಣ ಮಾಡೋ ಅಧಿಕಾರ ಕೂಡ ರಾಜ್ಯ ಸರ್ಕಾರಗಳಿಗಿದೆ.
ಹ್ಞೂ ಇದೆ,
ಪ್ರತಿ ರಾಜ್ಯ ಸರ್ಕಾರಗಳು ಅದನ್ನು ಯಾಕೆ ಇದು ಮಾಡ್ತಾರೆ ಅಂದರೆ, ಬಂದಂಥ ರೆವೆನ್ಯೂಮಲ್ಲಿ ಅವರು ಸರ್ಕಾರ ನಡೆಸೋಕ್ಕಾಗಲಿ ಅಥವಾ ತಮಗೇನಾದರೂ ಒಂದು ಅನುಕೂಲಕ್ಕಾಗಲಿ ಅದನ್ನು ಅವಕಾಶ ಮಾಡಿಕೊಡ್ತಾರೆ.
ಹೌದು.
ಈ ಅವಕಾಶವನ್ನೇ ಸರ್ಕಾರಿ ಪ್ರಾಯೋಜಿತ ಕ್ರೈಮ್ ರೀತಿ ಇದು ಕಾಣ್ತದೆ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವುದೋ ಒಂದು ರಿಪೋರ್ಟ್ ನೋಡ್ತಾ ಇದ್ದೆ ಇಲ್ಲಿ ಬರಬೇಕಾದ್ರೆ, ಆ ರಿಪೋರ್ಟ್ ಪ್ರಕಾರ ಈಗ ಇನ್ನು ಕೆಲವೇ 5 ವರ್ಷದಲ್ಲಿ ಈ 20% ಇರ್ತಕ್ಕಂಥ ಆನ್ಲೈನ್ ಗೇಮಿಂಗ್ ಇದನ್ನು ಇನ್ನು 30% ಹೆಚ್ಚಿಗೆ ಆಗಂಗಿದೆ ಅಂತೆ.
ಹ್ಞೂ
ಈಗ ಅಂದಾಜು 18 ಕೋಟಿ ಜನ ಆನ್ಲೈನ್ ಗೇಮಿಂಗ್ ಆಡ್ತಿದ್ದಾರೆ ಅನ್ನೋದಾದರೆ, ಇನ್ನು ಕೇವಲ ಇಂದ 5 ವರ್ಷದಲ್ಲಿ ಅದು 50%ಗೆ ಜಂಪ್ ಆಗೋ ಚಾನ್ಸಸ್ ಇದೆ ಅಂತೆ.
ಹ್ಞೂ ಓ
ಅಂದರೆ ಕಳೆದ ಒಂದು ವರ್ಷದಲ್ಲಿ ನೀವು 14,000 ಕೋಟಿ ಆನ್ಲೈನ್ ಗೇಮಿಂಗಿಂದ ಸರ್ಕಾರಕ್ಕೆ ಲಾಭ ಆಗ್ತಿದೆ ಅನ್ನೋದಾಗಿದ್ದರೆ, ಟ್ಯಾಕ್ಸ್ ಬರ್ತಿದೆ ಅನ್ನೋದಾದರೆ, ಆ 14,000 ಕೋಟಿ 100 ರೂಪಾಯಿಲಿ 28% ಮಾತ್ರ ಟ್ಯಾಕ್ಸ್ ಹೋಗುತ್ತೆ.
ಹ್ಞೂ ಹ್ಞೂ
14,000 ಕೋಟಿ ಆಗಿದೆ ಅಂದರೆ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಕಂಪ್ನಿಯವರಿಗೆ 14 ಲಕ್ಷ ಕೋಟಿ ಹೋಗಿರುತ್ತೆ.
ಹೌದು
14 ಲಕ್ಷ ಕೋಟಿ ಸರ್ಕಾರಕ್ಕೆ 14,000 ಕೋಟಿ. ಇದ್ರ ಮಧ್ಯೆ ಇದು ಜನಸಾಮಾನ್ಯರ ಬದುಕು ಏನಾಗಬೇಡ, ಎಷ್ಟು ಜನ ಸಾವಾಗಬೇಡ. ಅಲ್ಲಿ ನೋಡಿ, ಒಂದು FIR ಹಾಕೋಕ್ಕಾಗಲ್ಲ, ಒಂದು FIR ಹಾಕಿದ್ರೂ ಕೂಡ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳೋಕ್ಕಾಗಲ್ಲ.
ಹೌದು. ಹಾಂ
BNS 112 ನೀವು FIR ಹಾಕ್ತೀರಿ, ಆಯಿತಾ, IT ಆ್ಯಕ್ಟಲ್ಲಿ ಹಾಕ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಮುಂದುವರೆದು ಅದು ಕೂಡ ಕಷ್ಟ ಆಗುತ್ತೆ.
ಹ್ಞೂ
ನೀವೇ ಅಗ್ರಿಯಾಗಿ ಹೋಗಿ ಆಡಿದ್ದೀರಿ, ನೀವೇ ನಿಮ್ಮ ಅಕೌಂಟ್ ಆಕ್ಸೆಸ್ ಕೊಟ್ಟಿದ್ದೀರಿ, ನೀವೇ ಎಷ್ಟು ಬೇಕಷ್ಟು ನಿಮ್ಮ ಪ್ಲ್ಯಾನ್ ಖರೀದಿ ಮಾಡಿದ್ದೀರಿ, ಮತ್ತು ಅದರ ಲಾಭ ತೊಗೊಳ್ಳೋಕೆ ಕೂಡ ನೀವು ಇಂಟೆನ್ಷನ್ ಇತ್ತು.
ಹೌದು. ಹ್ಞೂ ಹ್ಞೂ
ಲೀಗಲಾಗಿಯೂ ನಾನು ಅದರಲ್ಲಿ ಪ್ರೊಟೆಕ್ಷನ್ ತೊಗೊಳಕ್ಕಾಗಲ್ಲ, ದುಡ್ಡನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ. ಮತ್ತು ಆನ್ಲೈನ್ ಗ್ಯಾಮ್ಲಿಂಗ್
ಈಗ ರಾಜ್ಯ ಸರ್ಕಾರಕ್ಕೆ ಅಥವಾ ಸಂಪುಟದಲ್ಲಿ ಒಂದು ಚರ್ಚೆ ಮಾಡಿ ಇದನ್ನ ತಡೆಗಟ್ಟೋದಕ್ಕೆ ಒಂದು ಹೊಸ ಕಾನೂನನ್ನ ರೂಪಿಸೋದಕ್ಕೆ ಅವಕಾಶ ಇರುತ್ತಲ್ವಾ ಸರ್? ಆ ಜವಾಬ್ದಾರಿ ರಾಜಕಾರಣಿಗಳದ್ದಲ್ವಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತ
ಲಾಸ್ಟ್ ಬೊಮ್ಮಾಯಿ ಗೌರ್ಮೆಂಟಲ್ಲಿ ಇದೇ ಥರ ಕೋರ್ಟಿಗೆ ಸ್ಟೇ ತಂದರು ಮೇಡಮ್.
ಮಾಡಿದ್ರು, ಬಟ್ ಅಲ್ಲಿ ಹೋಗಿ ಕೋರ್ಟಿಗೆ ಹೋಗಿ ಸ್ಟೇ ಬಂತು ಅದಕ್ಕೆ. ಅದನ್ನ ನೋಡಿದೆ ನಾನು 2021ರಲ್ಲಿ.
ಹೌದು ಮೇಡಮ್, ಆ ಸ್ಟೇ ತರಬೇಕಾದ್ರೆ ಇವ್ರೇನು ಮಾಡಿದ್ರು, ಇದು ಸರ್ಕಾರಕ್ಕೆ ಅಥವಾ ಜನರಿಗೆ ಸಮಸ್ಯೆ ಆಗ್ತದೆ ಅಂತ ತಂದರು.
ಹಾಂ
ಆನ್ಲೈನ್ ಗೇಮಿಂಗ್ ಆ್ಯಪ್ಗಳು ಏನಾಯ್ತಪ್ಪ ಅಂದರೆ, ಏನು 1857ರ ಕಾಯ್ದೆ ಪ್ರಕಾರ ನಾವು ಅಂಡರಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ, ಮತ್ತು ಸರ್ಕಾರಕ್ಕೆ ಏನು ಬೇಕು ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಮತ್ತು ಈ ಸಂಬಂಧಪಟ್ಟಂತೆ ನಾವೆಲ್ಲ ರೂಲ್ಸ್ಗಳನ್ನು ಫಾಲೋ ಮಾಡ್ತಿದ್ವಿ.
ಹಾಂ
ಸರ್ಕಾರ ಯಾಕೆ ಬ್ಯಾನ್ ಮಾಡಿದ್ದೀವಿ ಅಂತ ಸೂಕ್ತ ಕಾರಣಗಳನ್ನು ನೀಡಿಲ್ಲ ಅಂತ, ಅವ್ರು ಯಾಕೆ ಓಪನ್ ಮಾಡಬೇಕಂತ ಹೈಕೋರ್ಟ್ಗೆ ಕನ್ವಿನ್ಸ್ ಮಾಡಿದ್ರು.
ಹ್ಞೂ
ಇಲ್ಲಿರ್ತಕ್ಕಂಥ ಸರ್ಕಾರಿ ವಕೀಲರಾಗಲಿ ಅಥವಾ ಸರ್ಕಾರ ಆಗಲಿ ಹೈಕೋರ್ಟಲ್ಲಿ ಅದನ್ನು ಯಾಕೆ ಬ್ಯಾನ್ ಮಾಡಬೇಕಂತ ಸರಿಯಾಗಿ ಹೈಕೋರ್ಟ್ಗೆ ಇವರು ಕೃಷ್ಣಜಿ ಸಾಹೇಬ್ರ ಮುಂದೆ ಅದನ್ನು ಕರೆಕ್ಟಾಗಿ ಆರ್ಗ್ಯುಮೆಂಟ್ ಮಾಡಲಿಲ್ಲ. ಹಾಗಾಗಿ ಗೇಮಿಂಗ್ ಆ್ಯಪ್ಗಳ ಪರವಾಗಿ ಆರ್ಡರ್ ಬಂತು ಈ ಕೇಸಲ್ಲಿ.
ಹ್ಞೂ ಓಕೆ. ಬಟ್ ಹರ್ಷ ಸರ್, ಈಗ ಪ್ರಶ್ನೆ ಇರೋದು ಈ ತೆಲಂಗಾಣ ಮತ್ತು ಛತ್ತೀಸ್ಗಢದಲ್ಲೆಲ್ಲ ಹೊಸ ಕಾನೂನು ತಂದಿದ್ದಾರೆ, ಇದ್ರ ಮೇಲೆ ಒಂದು ನಿಗಾ ವಹಿಸೋದಕ್ಕೆ ಒಂದು ಸಮಿತಿ ಎಲ್ಲ ರಚನೆ ಮಾಡೋದಕ್ಕೆ ಕೋರ್ಟೆ ಅನುಮತಿ ಕೊಡ್ತು ಅಂತ ಕೇಳಿದ್ವಿ. ಅಟ್ಲೀಸ್ಟ್ ಆ ಪ್ರಕ್ರಿಯೆಯಾದ್ರೂ ರಾಜ್ಯದಲ್ಲಿ ಆಗಬೇಕು ಅಂತ ಅನ್ಸಲ್ವಾ ತಮಗೆ?
ಹೌದು, ಇದು ಖಂಡಿತ ಇದು ಆಗ್ಲೇಬೇಕಿದೆ ಆಕ್ಚುಲಿ ಹೇಳ್ಬೇಕಂದ್ರೆ. ಯಾಕೆಂದ್ರೆ ಈಗಿನ ಬೆಳವಣಿಗೆ ನೋಡಿದ್ರೆ ತುಂಬಾ ಒಂದು ವೇಗವಾಗಿ ಆಗ್ತಿದೆ. ಇದರಿಂದ ಈಗ ಸಾವುವರೆಗೆ ನಾವು ತಲುಪ್ತಾ ಇದೀವಿ ಅಂತ ಆದ್ರೆ ಇದು ಖಂಡಿತವಾಗ್ಲೂ ತುಂಬಾ ಸೀರಿಯಸ್ ವಿಚಾರ ಆಗಿರುತ್ತೆ.
ಹೌದು.
ಯಾಕೆಂದ್ರೆ ಈಗ ನಾವು ಸಡನ್ ಆಗಿ ಅಪ್ಲಿಕೇಶನ್ ನ ಬ್ಯಾನ್ ಮಾಡಕ್ಕಾಗಿಲ್ಲ ಅಂದ್ರೂ ಕೆಲವು ಒಂದು ಕಾಯ್ದೆಗಳನ್ನ ನಾವು ತರ್ಬೋದಿರುತ್ತೆ. ಈಗ ಈ ಅಪ್ಲಿಕೇಶನ್ಗೆ ಹಾಕೋ ದುಡ್ಡಿದೆಯಲ್ಲ, ನಾವು ಅದಕ್ಕೆ ಲಿಮಿಟ್ ತರ್ಬೋದು ಅಟ್ಲೀಸ್ಟ್. ಇಲ್ಲ ಈ ಒಂದು ಏನು ಬಿಹೇವಿಯರ್, ನಾವು ಒಂದು ಕಸ್ಟಮರ್ ಬಿಹೇವಿಯರ್ ಅಂತೀವಿ ಅಥವಾ ಒಂದು ಯೂಸರ್ ಬಿಹೇವಿಯರ್ ಅಂತ ಹೇಳ್ತೀವಿ, ಅದನ್ನ ಮಾನಿಟರ್ ಮಾಡ್ಲಿಕ್ಕೆ ಒಂದು ಬಾಡಿನ ರಚಿಸ್ಬೇಕು ಅಂತ ಸರ್ಕಾರದಿಂದ ಮಾಡ್ಲಿಕ್ಕಿದೆ ಅಂತ ನನ್ನ ಒಂದು ಅಭಿಪ್ರಾಯ.
ಹಾಂ.
ಯಾಕೆಂದ್ರೆ ಈಗ ಯಾವುದೇ ಒಂದು ಅಪ್ಲಿಕೇಶನ್ ತಗೊಂಡ್ರು ಅದಕ್ಕೆ ತುಂಬಾ ಬೇರೆ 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 ಆದಂತ ಡಿಪಾರ್ಟ್ಮೆಂಟ್ಗಳಿವೆ. ಕಸ್ಟಮರ್ಗೆ ಸಪೋರ್ಟ್ಗೆ ಒಂದು ಡಿಪಾರ್ಟ್ಮೆಂಟ್ ಬರುತ್ತೆ, ಅಥವಾ ಅವರು ಆ ಆನ್ಲೈನ್ ಶಾಪಿಂಗ್ ಅಪ್ಲಿಕೇಶನ್ ತಗೊಂಡ್ರೆ ಅವ್ರು ಯಾವ ತರ ಮಾಡ್ತಾರೆ ಅನ್ನೋದನ್ನ ಮಾನಿಟರ್ ಮಾಡಕ್ಕೆ, ಆ ಬಿಹೇವಿಯರ್ನ ಮಾನಿಟರ್ ಮಾಡಕ್ಕೆ ಒಂದು ಡಿಪಾರ್ಟ್ಮೆಂಟ್ಗಳೇ ಇರ್ತವೆ.
ಹ್ಮ್.
ಅದೇ ತರ ಈ ಒಂದು ಗ್ಯಾಂಬ್ಲಿಂಗ್ ಅಥವಾ ಗೇಮಿಂಗ್ ಅಪ್ಲಿಕೇಶನ್ಗೂ ಇರಬೇಕು. ಮತ್ತೆ ಇದರಲ್ಲಿ age restriction ತುಂಬಾ ಸೀರಿಯಸ್ ಆಗಿ ತಗೋಬೇಕು.
Yes,
ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ನನ್ನ ಪ್ರಕಾರ, ಒಂದು ನನ್ನ ಅಭಿಪ್ರಾಯ ಏನು ಅಂದ್ರೆ, ಈ ಸ್ಪಾನ್ಸರ್ಶಿಪ್ ಏನು ಈ ಅಪ್ಲಿಕೇಶನ್ಗಳು ಕಂಪ್ನಿಗಳು ಕೊಡ್ತವೆ, ಇದನ್ನ ನಾವು ಆದಷ್ಟು ಅವಾಯ್ಡ್ ಮಾಡಬೇಕು ಅಂತ.
correct. Hmm.
ಯಾಕಂದ್ರೆ ಈ ಅಪ್ಲಿಕೇಶನ್ಗಳು ಈ ಸ್ಪೋರ್ಟ್ಸ್ ಗಳಿಗೆ ಸ್ಪಾನ್ಸರ್ಶಿಪ್ ಕೊಡ್ತವೆ, ಮತ್ತೆ ಈ ಸೆಲೆಬ್ರಿಟಿಗಳನ್ನ ಅಂಬಾಸಿಡರ್ ಆಗಿ ತರೋದು, ಈ ಒಂದು ವಿಚಾರವಾಗಿ ಒಂದು ಕಡಿವಾಣ ಹಾಕ್ಲೇಬೇಕು ಸರ್ಕಾರ ಅಂತ ನನ್ನ ಒಂದು ಉದ್ದೇಶ ಆಗಿರುತ್ತೆ, ಮತ್ತೆ ನನ್ನ ಒಂದು ಸಜೆಷನ್ ಆಗಿರುತ್ತೆ.
Yes, okay okay Harsha sir, ಹಾಗೆ ಸಂಪರ್ಕದಲ್ಲಿರಿ. ಓಕೆ ಪ್ರೀತಮ್ ಅವರು, ಏನು ಹೇಳಕ್ಕೆ ಇಷ್ಟಪಡ್ತೀರಿ? ತಮ್ಮಂಥ ಯೂತ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆ್ಯಕ್ಟಿವ್ ಆಗಿರೋರು, ಈ ರೀತಿ ಆ್ಯಪ್ಗಳಿಗೆ ಅಡಿಕ್ಟ್ ಆದವರು, ಈ ಮ್ಯಾಚ್ಗಳೆಲ್ಲ ನೋಡಿದಾಗ ಮೋಸ್ಟ್ಲಿ ಎಷ್ಟರ ಮಟ್ಟಿಗೆ ಬೆಟ್ಟಿಂಗ್ಗಳಾಗುತ್ತೆ ಅಂದರೆ ಲೆಕ್ಕನೇ ಇಲ್ಲ ಅಂತ.
I don't know if I could say this or not, but one point of ಟೈಮಲ್ಲಿ ಹೇಗಿರುತ್ತೆ ಅಂದರೆ, ವೆನ್ ನಾವು ಹೇಗೆ ಅಂದರೆ, ನಾನು ಆನ್ಲೈನ್ ಎಲ್ಲ ಮಾಡ್ತಿರಲಿಲ್ಲ.
ಹಾಂ.
ಆಬ್ವಿಯಸ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು, ಅಯ್ಯೋ, ನೆಕ್ಸ್ಟು ಸಿಕ್ಸ್ ನೋಡೋಣ ಇರೋ.